ಇವಾಗ ನೋಡ್ರಿ, ನಮ್ಮ ಶ್ರಾವಣಿಗೆ ಪಾಠ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಉಳ್ದಿತ್ತು, ಅದನ್ನೀಗ ಮುಗಿಸೋಣ ಅಂತ. ಅವಳು ವರ್ಡ್ಸ್ ಎಲ್ಲ ಕಂಪ್ಲೀಟಾಗಿ ಕಲ್ಕೊಂಬಂದಾಳೆ, ಅದಕ್ಕೆ ನಾನು ಈಗ ಇದನ್ನು ಮುಗಿಸ್ಬಿಡ್ತೀನಿ. ಶ್ರಾವಣಿ, ಮಾಡಲಿ? ಇದಿಷ್ಟು ಆತಂದ್ರೆ ಮುಗೀತು. ನೆಕ್ಸ್ಟ್ ಬೇರೆ ಪಾಠಕ್ಕೆ ಹೋಗೋಣ ಮತ್ತೆ. ಆತು? ಹಾಂ, ಓಕೆ, ಬಾ. ನಾನು ಓದ್ತೇನೆ, ಆಮೇಲೆ ನೀವು ಓದಂತ. ನೀನು ಓದು, ನಾನು ಹೇಳ್ತೇನೆ, ಓದು.
Raju asked Papa, when was the first lighthouse Built?
built? Raju ಕೇಳ್ತಾನ. ರಾಜು ಯಾರಿಗೆ ಹೇಳ್ತಾನ? ಯಾರಿಗೆ ಹೇಳ್ತಾನ ರಾಜು?
ಅವ್ರ ಪಪ್ಪ.
ಏನಂತ ಕೇಳ್ತಾನ ಅಂದ್ರೆ, ರಾಜು ಅವ್ರಪ್ಪ ಹೇಳ್ತಾನಂತ, when was the first lighthouse built? Light house ಯಾವಾಗ ಇದೇನಂತ? ಬಿಲ್ಟ್ ಅಂದ್ರೆ ಏನು? ಕಟ್ಟುವುದು. ಹಾಂ, ಎಲ್ಲಿ, ಯಾವಾಗ ಯಾವಾಗ ಕಟ್ಟಿದ್ರು ಅಂತ, ಫಸ್ಟ್ ಎಲ್ಲಿ ಇದು ಆಗಿತ್ತು ಅಂತ ಕೇಳ್ತಾರೆ. ಬಿಲ್ಟ್ ಎಲ್ಲಿ ಆಯ್ತು ಅಂತ ಕೇಳ್ತಾರೆ. ಅದಕ್ಕೆ
I don't know, my son.
ನನಗೆ ಗೊತ್ತಿಲ್ಲ ಮಗನೇ ಅಂತಾನೆ.
Madhav replied.
Madhav reply ಕೊಡ್ತಾನೆ. ಅದಕ್ಕೆ ಹೇಳ್ತಾನೆ ಉತ್ತರ ಏನಪ್ಪ, ರಿಪ್ಲೈ ಕೊಡ್ತಾನೆ.
But I believe that in the olden days
but ಅಂದ್ರೆ ನಾನು ನಂಬ್ತೇನೆ, ಓಲ್ಡನ್ ಡೇಸ್ ಹಳೆ ಕಾಲದಿಂದ, many fishermans were lost in the sea. Many fishermans ಏನು? ಫಿಶರ್ಮ್ಯಾನ್ ಲಾಸ್ಟ್ ಅಂದ್ರೆ, ಲಾಸ್ಟ್ ಅಂದ್ರೆ ಕಳೆದೋಗೋದು. ಸಿ ಸಮುದ್ರದಾಗ ಏನಪ್ಪ, many fisher lost in the sea and ಹಾಂ.
And were unable to return
home. ಏನಪ್ಪ ಅಂತಂದ್ರೆ, ಫಿಶರ್ ಮ್ಯಾನಿಗೆ ಹೋಗಿರ್ತಾರಲ್ಲ, ದೋಣಿ ಏನಾದ್ರು ಇದು ಹಡಗು ತಗೊಂಡು ಅವಾಗ. ಏ, ಎಷ್ಟ್ ಮಾತಾಡತ್ತೀರಿ? ನೀನು ಕುಂದ್ರು ಬುಕ್ ಮ್ಯಾಲ. ಇಲ್ಲಿ ಪಾಠ ಮಾಡಿ ತಿಳಿಯಾಕತ್ತಿಲ್ಲ. ಅವಾಗೆಲ್ಲ ಲೈಟ್ ಹೌಸ್ ಇಲ್ಲ ಅಂತಂದ್ರೆ ತುಂಬ ತೊಂದರೆ ಆಗ್ತಾ ಇತ್ತು, ಹೌದ್ ತಾನೇ? ಇವ್ ದೋಣಿ ಏನದು ಶಿಪ್ ತೊಗೊಂಡು ಹೋಗ್ತಿದ್ರಲ್ಲ ಇವ್ರು, ಏನದು ಹೋದ್ರೆ ದಾರಿ ಎಲ್ಲಿದೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಅನ್ಏಬಲ್ ಟು ರಿಟರ್ನ್ ಹೋಮ್, ಬರೋಕ್ ಸಾಧ್ಯನೇ ಆಗ್ತಿರಲಿಲ್ಲ ಹೊಳ್ಳಿ ವಾಪಸ್. ಅವರು ಅಲ್ಲೇ ಹೋಗ್ಬಿಡ್ತಿದ್ರು ಹಂಗೆ. ಹಾಂ.
The people on the land were
worried.
Worried and yet helpless to guide them.
ಏನಂದು? ಏನಸ್ರಿ ಹೌದು?
And yet helpless to guide them.
The people on the land were worried
And yet helpless to guide them.
ಅವ್ರಿಗೇನಪ್ಪ ಅಂತಂದರೆ ಅನ್ಏಬಲ್ ಟು ಹೆಲ್ಪ್ಲೆಸ್ ಅಂದ್ರೆ ತುಂಬ ಕಷ್ಟ ಆಗ್ತೈತೆ ಅವರಿಗೆ. ಹಿಂಗೆ ಎಲ್ಲಿ ದಡ ಯಾವಾಗ ಸಿಗ್ತೈತೋ ಏನೋ, ಎಲ್ಲಿ ತೀರ ಸಿಗ್ತೈತೋ ಏನೋ, ಎಲ್ಲಿ ಲ್ಯಾಂಡ್ ಸಿಗ್ತೈತೋ ಇಲ್ಲೋ, ತುಂಬ ಚಿಂತೆ ಆಗ್ತಿತ್ತು ನಿನಗೆ ಅವರಿಗೆಲ್ಲ. ಹಾಂ, then a group a clever young man hit. Hit ಅಂದ್ರೆ?
ತಾಕುವುದು ಏಟು. Hit upon this idea. ಏನಪ್ಪ ಅಂತಂದ್ರೆ ಒಬ್ಬ ಕ್ಲೆವರ್ ಬಾಯ್ ಒಂದು ಉಪಾಯ ಮಾಡ್ತಾನೆ. ಏನು ಉಪಾಯ ಮಾಡ್ತಾನೆ ಅಂತಂದ್ರೆ ಅವನಿಗೆ ಒಂದು ಉಪಾಯ ಹೊಳಿತೈತಿ. ಏನಪ್ಪ ಅಂದ್ರೆ they collected few huge. ಅಂದ್ರೆ ಹ್ಯೂಸ್ ಅಂದ್ರೆ ಏನು? ಬಹು ಬಹು ದೊಡ್ಡ ಹ್ಯೂಸ್. ಲಾಗ್ಸ್ ಅಂದ್ರೆ ಮರದ ಕೊರಡು. ಎಲ್ಲೈತದ? They collected a few huge logs. ಏನಪ್ಪ, ಮರದ ಕೊರಡು, ಅವುಗಳನ್ನ ಕಲೆಕ್ಟ್ ಮಾಡ್ಕೊತಾನ. ತುಂಬ ದೊಡ್ಡ ದೊಡ್ಡ ಇರ್ತವೆ. And lots of dry branches.
Lots of
Branches ಅಂದ್ರೆ ಮರದ ಟೊಂಗೆ. ಡ್ರೈ ಒಣಗಿರೋ ಟೊಂಗೆಗಳನ್ನು ತೊಗೊಂಡಾಮೇಲೆ and set fire to them.
set to them.
ಏನಪ್ಪ ಅಂತಂದ್ರೆ ಅದರಿಂದ ಬೆಂಕಿ ಹತ್ತು ಹತ್ತು ಇದನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಬೆಂಕಿ ಅದರಿಂದ. They were laughed at by elders.
They were laughed by elder.
ಎಲ್ಲೈತದ? ಅವರೆಲ್ಲ ಎಲ್ಡರ್ಸ್ ಏನು ಮಾಡ್ತಾರೆ? ಲಾಫ್ಡ್ ಬೈ ಎಲ್ಡರ್ಸ್, ದೊಡ್ಡವ್ರು ಅವಾಗ ಹಿರಿಯರ್ನೆಲ್ಲ ಏನೋ ನಗ್ತಿರ್ತಾರೆ. But they continue to keep the fire burning. ಅದನ್ನು ಫೈರ್ ಬರ್ನಿಂಗಿಂದ ಹಿಂಗೆ continue to keep the fire burning, continue ಮಾಡ್ತಾರೆ ಬರ್ನಿಂಗ್ನ. ಅಂದರೆ ಬರ್ನಿಂಗ್ ಅಂತ ಏನಂದರೆ ಉರಿಯುವುದು. ಆ ಬೆಂಕಿ, ಈ ಕಡ್ಡಿ, ಇದು ರಂಬದ ಏನದು, ಮರದ ಕೊರಡು, ಆಮೇಲೆ ಟೊಂಗೆಗಳಿಂದ ಫೈರ್ ಬೆಂಕಿ ಹತ್ಕೊಳ್ಳೋದು, ಹೀಗೆಲ್ಲ ಬೆಂಕಿ ಹತ್ತಿಸ್ತಿದ್ರು. ಅವಾಗಿಂದ ನಮಗೆ ತೀರದ ಹಡಗು ತೊಗೊಂಡು ಹೋಗ್ತಿದ್ರು. ಅವಾಗ ಗೊತ್ತಾಗ್ತಿತ್ತು ಬೆಂಕಿ ಎಲ್ಲಿ ಕಾಣ್ತೈತೆ ನೋಡಿ, ಅಲ್ಲಿ ಬಂದು ದಡದಾಗ ಮುಟ್ತಿದ್ರು.
In
In the early hours next morning ಮತ್ತು the fisherman sailed home.
ಅಲ್ಲಿ ನೋಡಲೆ ಕುಡಿತಾಕೆಲ್ಲ
Fisherman ಮಾಡ್ತಾನ, ಮನೆಗೆ ಸಾಕ್ತಾನ ಅವನು. They said that they had been guided from the land and saved only because of the light of the fire they had seen from the distance. ಅವರು ಇದನ್ನೆಲ್ಲ ಹೆಲ್ಪ್ ಇದನ್ನೆಲ್ಲ ತಯಾರಿಸ್ಕೊಂಡು ಈಗ ಹಿಂಗೆಲ್ಲ ಇದು ಅತ್ಲ ಇದು ರಂಬೆ ಕೊಂಬೆಗಳಿಂದ ಮರದ ಕೊರಡುಗಳಿಂದ ಬೆಂಕಿ ಕಾಣ್ತೈತೆ. ಆಮೇಲೆ ಅವರಿಗೆಲ್ಲ ಮನೆಗೆ ಬರೋದು ಈಸಿ ಆಯ್ತು. ಆಮೇಲೆ land and saved only because light of the fire. ಬೆಂಕಿ ಎಲ್ಲಿ ಕಾಣ್ತೈತೆ ನೋಡು, ಅಲ್ಲಿ ತೀರ ಇಲ್ಲಿ ಇದೆ ಅಂತ ಎಲ್ಲ ಗೊತ್ತಾಯ್ತು ಅದಕ್ಕೆ. ಆಮೇಲೆ ರಾಜು ಎಕ್ಸ್ಕ್ಲೈಮ್ಡ್. ರಾಜು ಅಂದಲ್ಲ, ಎಕ್ಸ್ಕ್ಲೈಮ್ಡ್ ಅಂದ್ರೆ ಏನು?
ಉದ್ಗಾರ.
ಹಾಂ, ಉದ್ಗಾರ. ಹೌ ಉದ್ಗಾರ ಮಾಡ್ತಾನೆ ಅಂದ್ರೆ, ಉದ್ಗಾರ ಅಂತಂದ್ರೆ ಏನಪ್ಪ ನಿಮ್ಗೆ ಹೆಂಗೆ ತೋರ್ಸೋದು?
ಬಾಯ್.
ಸರ್ಪ್ರೈಸ್ಡ್. ಒಟ್ಟು ಅವನಿಗ ಈ ಸರ್ಪ್ರೈಸ್, ಏನೋ ಸರ್ಪ್ರೈಸ್ ಹೇಳ್ತಾನೆ. ಏನಪ್ಪ ಅಂತಂದ್ರೆ, How clever of the humans ಅಂತ, ಎಷ್ಟು ಬುದ್ಧಿವಂತ ಇದ್ರಲ್ಲ ಅಂತ. How clever of the humans ಅಂದ್ರೆ ಏನು? ಮನುಷ್ಯ. ಹಾಂ, ಅದ. ಮಾಧವ್ ಸೆಡ್, ಅವರಪ್ಪ ಹೇಳ್ತಾನೆ, "Yes, now shall we go home after you have favourite ice cream?" ನಡಿ, ನಿಮ್ಮ ಮನೆಗೆ ಹೋಗೋಣ, ಫೇವ್ರೆಟ್ ಐಸ್ ಕ್ರೀಮ್ ಕೊಡ್ಸೋಣ. Raju said, "Oh yes, papa, thank you" ಅಂತ ಹೇಳ್ತಾನೆ. ಇಷ್ಟ ಮುಗಿತಿಲ್ಲ, ತಿಳಿತು, ನಾ ಹೇಳಿ ತಿಳಿತು. ಹ್ಞೂ, ಓಕೆ, ಬಾಯ್.